ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK T V Karnataka.
Sankeshwar S T V S ಸಂಘದ ಹನ್ನೆರಡನೇ ವರ್ಷದ ಉಡಾನ್ ಉತ್ಸವ ಸಂಭ್ರಮಾಚರಣೆ. ರೈತರ ಕಣ್ಮಣಿ, ಕಾಯಕ ಯೋಗಿ, ಸಹಕಾರ ಮಹರ್ಷಿ, ರಾಜಕೀಯ ರತ್ನ, ಸಹಕಾರಿ ರತ್ನ, ಬಡವರ ಬಂಧು, ದೀನದಲಿತರ ಆಶಾಕಿರಣ ದಿವಂಗತ ಬಸಗೌಡ ಅಪ್ಪಯ್ಯಗೌಡ ಪಾಟೀಲ್ ಅವರ ಹುಟ್ಟುಹಬ್ಬದ ನಿಮಿತ್ತ ಎಲ್ಲ ಗಣ್ಯರಿಂದ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಲಾಯಿತು. ಹೌದು ವೀಕ್ಷಕರೇ, ಹನ್ನೆರಡನೇ ವರ್ಷದ ಉಡಾನ್ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಉತ್ಸವದಲ್ಲಿ ಮಹಾಭಾರತ ನೃತ್ಯಗೀತೆ ಹಾಗೂ ಕಾಂತಾರ ನೃತ್ಯಗೀತೆ ಎಲ್ಲರ ಮನ ಸೆಳೆಯುವಂತಿದ್ದವು. ಹಾಗೂ ಕ್ರೀಡಾಕೂಟದಲ್ಲಿ ಸಾಧನೆ ಮಾಡಿದ ಮಕ್ಕಳನ್ನ ಪ್ರೋತ್ಸಾಹಿಸಲಾಯಿತು. ಮಕ್ಕಳು ಬರೆದ ಗ್ರಂಥಗಳನ್ನು ಬಿಡುಗಡೆ ಮಾಡಲಾಯಿತು. ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸತ್ಕರಿಸಿ ಸನ್ಮಾನಿಸಲಾಯಿತು. ಎಸ್ ಟಿ ವಿ ಎಸ್ ಸಂಘವು ತಾಲೂಕಿನಾದ್ಯಂತ ಇಪ್ಪತ್ನಾಲ್ಕು ಅಂಗಸಂಸ್ಥೆಗಳನ್ನು ಹೊಂದಿದೆ. ಈ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ರಾಜ್ಯದೆಲ್ಲೆಡೆ ಉನ್ನತ ಸ್ಥಾನದಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಹೆಮ್ಮೆಯ ವಿಷಯ. ಎರಡು ದಿನಗಳವರೆಗೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗಿದವು. ಆಟ, ಪಾಠ, ಕ್ರೀಡೆ, ನೃತ್ಯ, ಸಂಗೀತ ಹೀಗೆ ಎಲ್ಲ ಕ್ಷೇತ್ರದಲ್ಲಿ ಬೆಳೆದು ನಿಂತು ಹೆಮ್ಮರವಾಗಿ ಬೆಳೆದ ಸಂಸ್ಥೆಯಾಗಿದೆ.
Happiness, light the lamp of glory, light the lamp of success, light the lamp of pleasure, light the lamp of knowledge so that it can eradicate the darkness, light the lamp of education so that it can ignite the education among the millions of hearts, light the lamp of, light the lamp of spirit that can make the flag of Sri A B Patil.
ನಿಮ್ಮ ಮಕ್ಕಳ ಪ್ರತಿಭೆಯನ್ನ ಇಲ್ಲಿ ನಿಮ್ಗೆ ಎತ್ತಿ ತೋರಿಸ್ತದೆ. ಎರಡು ದಿವಸ ತಡೆದು ಬಹಳ ದಿವಸಗಳಿಂದ ತಯಾರು ಮಾಡಿ ನಿನ್ನೆ ನೋಡಿದ ಮಕ್ಕಳ ವಿಡಿಯೋದಲ್ಲಿ ಬಂದಿದ್ದಿಲ್ಲ, ಬಟ್ ಅದ್ಭುತ ಸಣ್ಣ ಮಕ್ಕಳು ಇವತ್ತು ವಿಶೇಷವಾಗಿ ಒಂದು ಎರಡು ಕಾರ್ಯಕ್ರಮಗಳು, ಕಾಂತಾರ ಮತ್ತೊಂದು ಯಾವುದು ಮಹಾಭಾರತ, ಅದ್ಭುತ ತಮ್ಮ ಪ್ರತಿಭೆಯನ್ನು ಕೂಡ ಇವತ್ತು ತೋರಿಸಿದ್ದಾರೆ. ಇನ್ನೂ ಕೂಡ ಇವತ್ತು ಈ ಮಕ್ಕಳ ಕಾರ್ಯಕ್ರಮನ ನಾವು ನೋಡೋದ್ರೆ ಉದ್ದೇಶ ಇವತ್ತು ಸಿ ಬಿ ಸಿ ಪ್ರಾರಂಭ ಮಾಡಿದ್ವಿ. ನಮ್ಮ ಭಾಗದಲ್ಲಿ ಯಾವ ಇದ್ದಿದ್ದಿಲ್ಲ, ಗಡಿ ಭಾಗದಲ್ಲಿ ಹಳ್ಳಿಗಾಡಿನಲ್ಲಿ ಎಲ್ಲರೂ ಎಲ್ಲಿ ಬೇರೆ ಬೇರೆ ಪಟ್ಟಣಗಳಿಗೆ ಹೋಗ್ಬೇಕಾಗಿತ್ತು, ಬೆಳಗಾವಿ ಈಗ ಆಗಿದಾವೆ ಎಲ್ಲ ಕಡೆ. ಆದ್ರೆ ಅಂತ ಒಂದು ಫೀಲ್ಡ್ದಲ್ಲಿ ನಾವು ಪ್ರಾರಂಭ ಮಾಡಿ ಇವತ್ತು ನಮ್ಮ ಸಿ ಬಿ ಸಿ ಬಹಳ ಉನ್ನತ ಮಟ್ಟಕ್ಕೆ ಏರಿ ಹೋಗ್ಬಿಟ್ಟಿದೆ. ಇಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳಾಗಲಿ, ಕಲಿಸುವಂತ ನಮ್ಮ ಪ್ರಿನ್ಸಿಪಾಲ್ರು ಮತ್ತು ಶಿಕ್ಷಕರಾಗಲಿ ಬಹಳ ಅದ್ಭುತವಾದ ಸಾಧನೆಯನ್ನು ಮಾಡಿ ತೋರಿಸ್ತಾ ಇದ್ದಾರೆ. ನಾನು ಯಾವಾಗಲೂ ಹೇಳ್ತೀನಿ, ಇವತ್ತು ಯಾವುದೇ ಒಂದು ಶಾಲೆಯನ್ನು ಹೆಸರು ಮಾಡಬೇಕಾದ್ರೆ ಆ ಕ್ರೆಡಿಟ್ ಗೋಸ್ ಟು ಟೀಚರ್ಸ್. ಅವರು ಮಾಡಿದಾರೆ ಅಂತ ತಿಳ್ಕೊಂಡು ನೀವೆಲ್ಲ ಇಲ್ಲಿ ಮಾಡಿದ್ದಾರೆ. ಅದೇ ರೀತಿ ಮಕ್ಕಳ ಪ್ರತಿಭೆ, ಹಳ್ಳಿ ಬಂದಂತ ಮಕ್ಕಳು ಯಾರೂ ಕೂಡ ಇವತ್ತು ದಡ್ರಿಲ್ಲ, ಬುದ್ಧಿವಂತರನ್ನೇ ಅದಾವೆಲ್ಲರೂ. ಅದರ ಸರಿಯಾದ ದಾರಿಯನ್ನು ಹುಡುಕಿಕೊಂಡು ಹೋಗುವಂತ ಕೆಲಸ ನಮ್ಮ ಶಿಕ್ಷಕರು ಮಾಡ್ತಾ ಇದ್ದಾರೆ. ಅದೇ ರೀತಿ ಪೇರೆಂಟ್ಸು ಕೂಡ ಸಹಕಾರ ಕೊಡ್ತಾರೆ. ನಾ ಹೇಳ್ತೀನಿ, ಯಾವಾಗಲೂ ಮೀಟಿಂಗ್ ಬಂದಾಗ ಪ್ರಿನ್ಸಿಪಾಲ್ಗೆ ಶಿಕ್ಷಕರಿಗೆ ಪೇರೆಂಟ್ಸ್ ಕೂಡ ಸಹಭಾಗಿತ್ವ ಬೇಕು. ಅವ್ರು ಕೂಡ ಡಿಸ್ಕಷನ್ ಮಾಡಿ ಮಕ್ಕಳಲ್ಲಿ ಏನೈತಿ ಏನನ್ನೋದನ್ನ ಮಕ್ಕಳಿಗೆ ಹೇಳ್ಬೇಕು. ಒಂದೊಂದು ಹುಡುಗರು ಯಾರೂ ದಡ್ಡ ಹೇಳಿಲ್ಲ, ಎಲ್ಲರೂ ಬುದ್ಧಿವಂತರೇ. ಒಂದೊಂದು ಹುಡುಗರು ಏನೋ ಸುಮ್ಮನೆ ನೆಗ್ಲಿಜೆನ್ಸ್, ಅದನ್ನ ತಾಯಂದಿರಿಗೆ ಅಥವಾ ತಂದೆಗಳಿಗೆ ಹೇಳಿದ್ರೆ ಅವರು ಅವರು ಕೂಡ ಅವ್ರನ್ನ ಲಕ್ಷಿಸ್ತಾರ. ನೀವು ಕೂಡ ಸರಿಯಾದ ರೀತಿಯಿಂದ ಅವ್ರನ್ನ ಪಾಠ ಹೇಳಿ. ಇಷ್ಟೇ ಇಲ್ಲದೆ ನಮ್ಮ ಹಳ್ಳಿಯ ಮಕ್ಕಳು, ಗ್ರಾಮೀಣ ಹುಡುಗರು ಯಾರು ಎಲ್ಲರೂ ಬುದ್ಧಿವಂತರದಾರ, ಇವರು ಒಂದು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು. ಆ ದೃಷ್ಟಿಯಿಂದ ಈಗ ನಾವು ಇಬ್ರು ಗೆಸ್ಟ್ ಬಂದ, ಒಬ್ಬರು ಆಡಳಿತಾಧಿಕಾರಿಗಳು, ಇನ್ನೊಬ್ರು ಉದ್ಯಮಿಗಳು. ಇದನ್ನ ಯಾಕೆ ನಿಮ್ಗೆ ಕೂರ್ಸಾಕತ್ತೀವಪ್ಪ? ಇದು ನೀವು ಆಗಬೇಕು ಅನ್ನೋದು ಛಲ ನಿಮ್ಮಲ್ಲಿ ಬರ್ಬೇಕು ಮಕ್ಕಳೇ. ಇಲ್ಲೆಲ್ಲ ನೀವು ಎಸ್ ಎಲ್ ಸಿ ಹುಡುಗರು ಓದೋದು ಕಲ್ತದ್ದು ಓದಾಕತ್ತೀರಿ ಇವತ್ತು ninth, S L C, eighth. ನಿಮ್ಮಲ್ಲಿ ಒಂದು ಛಲ ಇರ್ಬೇಕು, ನಾನು ಏನಾದ್ರೂ ಆಗ್ಬೇಕು. ನೀವು ಮನುಷ್ಯ ಹುಟ್ಟಿ ಬರೋದಕ್ಕೆ ಬಹಳ ಕಷ್ಟ. ಹುಟ್ಟಿ ಬಂದ ಬಳಿಕ ಜನ್ಮ ತಾಳಿದ ಬಳಿಕ ಒಂದು ಏನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕಾಗ್ತದೆ. ಒಳ್ಳೆಯ ಉದ್ದೇಶ, ಶಿಸ್ತು ಮತ್ತು ನಮ್ಮ ವಿನಯ, ನಮ್ರತೆ ಬೇಕೇ ಬೇಕು. ಕಾರಣ ಇಷ್ಟೇ, ನಾವು ಭಾರತೀಯ ಸಂಸ್ಕಾರ ಸಂಸ್ಕೃತಿಯನ್ನು ನಾವು ಬಿಡಬಾರ್ದು. ನಮ್ಮ ಸ್ಕೂಲಿನ ಮೊದಲಿಂದಲೂ ಕೂಡ ಇದು ನನಗೆ ಅಭಿಮಾನ ಅನಿಸ್ತೈತಿ. ಎಲ್ಲಿ ಹಳ್ಳಿಯಾಗ ಹೋದ ಕೂಡಲೇ ಸಣ್ಣ ಹುಡುಗರು ಬರ್ತೈತಿ, ಬಂದ ಕೂಡಲೇ ಒಂದೇ ಮಾತ್ರ ಒಂದೇ ಮಾತ್ರ ಅಂದ್ರೆ ಅಂತ ಭಾರತೀಯ ಸಂಸ್ಕೃತಿ ಇದು ಇರ್ಬೇಕು. ಇದು ನಮ್ಮ ಪ್ರಾಡಕ್ಟ್ ಅಂತ ಹೇಳ್ತೀವಿ ನಾವು ನಮ್ಮ ಸ್ಕೂಲ್ದ ಇದು. ಅಂದ್ರೆ ಈಗೆಲ್ಲ ಬಿಟ್ಟು ಬಿಡ್ಬೇಕು. ತಂದೆ ತಾಯಿಗಳಿಗೆ ಮರ್ಯಾದೆ ಕೊಡ್ಬೇಕಾ, ಹಿರಿಯರಿಗೆ ಮರ್ಯಾದೆ ಕೊಡ್ಬೇಕಾ, ಟೀಚರ್ಸ್ ಕೂಡ ಮರ್ಯಾದೆ ಕೊಟ್ಟು ಗೌರವಿಸಬೇಕಾ. ಅದನ್ನು ಮಾಡಬೇಕಾದ್ರೆ ಈಗಿನ ಮಕ್ಕಳು ಕೂಡ, ಈಗಿನ ಜನರೇಷನ್ ಬಹಳ ಎಲ್ಲೋ ಹೊಂಟದೆ ನಾವು, ಅದು ಆಗ್ಬಾರ್ದು. ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿಯನ್ನು ನಾವು ಯಾವಾಗೂ ಬಿಡಬಾರ್ದು. ತಂದೆ ತಾಯಿಗಳನ್ನ ಮರಿಬಾರ್ದು. ಜನ್ಮ ಕೊಟ್ಟ ತಂದೆ ತಾಯಿಗಳು ಜನ್ಮ ಕೊಟ್ಟೆ ನಿಮ್ಗೆ ದೊಡ್ಡದು. ಅದಕ್ಕೆ ತಾವೆಲ್ಲ ಮಕ್ಕಳು ಕೂಡ ಇವತ್ತು ಮುಂದಿನ ದಿನಗಳಲ್ಲಿ ಒಳ್ಳೆಯ ಶಿಕ್ಷಣ ತಗೊಳ್ರಿ. ಶಿಕ್ಷಕರು ಒಳ್ಳೆಯವ್ರದಾರ, ಅತಿ ಉತ್ತಮ ಶಿಕ್ಷಣ. ಹಳ್ಳಿಗಾಡಿನಲ್ಲಿ ನಾವೇನು ಬೆಳಗಾವಿ ಸಿ ಬಿ ಎಸ್ ಕತೆ ಏನು ಕಡಿಮೆ ಇಲ್ಲ. ಯಾವ ಸ್ಕೂಲ್ಗಳಿಗೆ ಹೋದ್ರೂ ಕೂಡ ಇಂಥ ಇಷ್ಟು ಒಂದು ಒಳ್ಳೆಯ ಒಳ್ಳೆಯ ಶಿಕ್ಷಣ ಕೊಡುವಂತ ಶಿಕ್ಷಕರು ಇಲ್ಲ. ನಮ್ಮ ಶಿಕ್ಷಕರಿಗೆ ನಾನು ಅಭಿನಂದನೆಗಳು, ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಇವತ್ತು ತಾವು ಎಲ್ಲರೂ ಕೂಡ್ಕೊಂಡು ಮಕ್ಕಳ ಭವಿಷ್ಯವನ್ನ ಚೇಂಜ್ ಮಾಡುವಂತ ಒಂದು ನಿಮ್ಮ ಕಡೆ ಇದೆ, ಅದನ್ನ ಮಾಡ್ರಿ. ನೀವೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ನೀವು ತಾವೆಲ್ಲ ಪಾಲಕರು ಕೇಳಿರಿ, ನಿಮ್ಮ ಮಕ್ಕಳ ಕಲೆಯನ್ನ ನೋಡ್ಲಿಕ್ಕೆ ಬಂದಿದ್ದೀರಿ, ತಾವೆಲ್ಲ ಎಂಜಾಯ್ ಮಾಡಿ ಅಂತ ಹೇಳಿ ನನಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ.
It is going towards digitalization and artificial intelligence also it is coming. Very, very challenging is future is a very, very challenge, but our students also gear up for that challenge. Then only we can succeed in your life. That whatever the help from our end, whatever the we are developing A I technology in our in-house and we are incorporated in our industry A I technology, everything, whatever the new technologies are coming now, we have to incorporate in our, we are doing our job. And in all engineering college here, or whatever the polytechnic college, I T I college, everywhere we have to incorporate the technology. Incorporation is very, very much, and you have to do it, even including A B Patil, this co- school also, you have to incorporate technology. Then only we can, because ಇವತ್ತಿನ ನಾಗರಿಕರು ನಾಳೆ, ಇವತ್ತಿನ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳು ನಾಳಿನ ನಾಗರಿಕರು. ಅದು ಈ ಆಸ್ತಿ, ಇದೊಂದು ಆಸ್ತಿ, ಇದು ಈ ವಿದ್ಯಾರ್ಥಿ ಅನ್ನೋದೊಂದು ಆಸ್ತಿ. ಅದನ್ನು ಸರಿಯಾಗಿ ನಾವು ಯುಟಿಲೈಸ್ ಮಾಡ್ಕೋಬೇಕಾದ್ರೆ ಇದಕ್ಕೆ ಆ, ತಾಂತ್ರಿಕತೆಯನ್ನು ಬಳಸಿಕೊಂಡು ಮುಂದಿನ ದಿನಮಾನಗಳಲ್ಲಿ ಚಾಲೆಂಜ್ ಆಗಿ ತಗೊಂಡು ನಿಮ್ಮ ಜೀವನವನ್ನು ಉತ್ತುಂಗಕ್ಕೆ ತಗೊಂಡು ಹೋಗಬೇಕು. ಅದಕ್ಕೆ ಪಾಲಕರು ಸಪೋರ್ಟ್ ಮಾಡಬೇಕು. ಅದಕ್ಕೆ ತಮ್ಮ ಪಾಲಕರು technology towards you have to all A B polity ಶಿಕ್ಷಕ.
Who is called general Generation Z, which are who are very, very expert, who are very smart, who are very, you know, information filled generation, who will be very eager to perform their talent. So we are, they have all the knowledge, but what we need is proper channelizing the, that information and the knowledge. So at the outset, I request our teachers to shape our children into what we call this Udan. Udan, I just uh, explain what Udan. Just I want to just give my message through the word Udan. Udan is to identify the U, that is uniqueness in the students. Each student is unique. He has his own potential. We cannot compare a monkey to swim, a fish to climb the tree. So each are, each are very unique to them themselves. So I see that each student is having his